ಸಮಸ್ತ ಹೊಸಕೋಟೆ ತಾಲೂಕಿನ ಜನತೆಗೆ ಮನವಿ ಮಾಡೋದಿಷ್ಟೇ, ಸುಧಾಕರ್ ಅವರು ಏನು ಕಂಟೆಸ್ಟ್ ಮಾಡಿದ್ದಾರೆ, ಬಹುಶಃ ನಾನು ರಾಜಕೀಯ ಬೇಡ ಅಂತ ಸುಮ್ಮನೆ ಇದ್ದಾಗ ಇವರೇ ಮತ್ತೆ ನನ್ನ ಮನವೊಲಿಸಿ ಕಂಟೆಸ್ಟ್ ಮಾಡಿಸಿದ್ದು. ಹೊಸಕೋಟೆ ತಾಲೂಕಿನ ಜನ ನಮ್ಮನ್ನು ಬಲಿಷ್ಠವಾಗಿ ಬೆಳೆಸಿದಿರಿ. ನಮ್ಮ ಮನೇನ, ನನ್ನನ್ನು ಯಾವ ರೀತಿ ಅಂದರೆ ನಾನು ಮಾಲೂರಲ್ಲಿ MLA ಆಗಷ್ಟು ಬಲಿಷ್ಠವಾಗಿ ಬೆಳೆಸಿದ್ದೆ. ಇವತ್ತು ನಿಮ್ಮಲ್ಲೆಲ್ಲ ಮನವಿ ಮಾಡೋದಿಷ್ಟೇ, ನನ್ನ ಕಷ್ಟ ಕಾಲದಲ್ಲಿ ನನಗೆ ಹೆಗಲಾಗಿ ನಿಂತ ಸ್ನೇಹಿತರಾದ ಸುಧಾಕರ್ ಅವ್ರನ್ನ ನೀವೆಲ್ಲರೂ ಬೆಂಬಲಿಸಬೇಕು. ಇದು ದೇಶದ ಚುನಾವಣೆ, ಮೋದಿಯವರ ಚುನಾವಣೆ, ದೇಶಕ್ಕೋಸ್ಕರ ನಡೀತಾ ಇರೋಂಥ ಚುನಾವಣೆ. ಇದರಲ್ಲಿ ಲೋಕಲ್ ಪಾಲಿಟಿಕ್ಸು ತಲೆ ಕೆಡಿಸ್ಕೊಳ್ಳಂಗಿಲ್ಲ. ನೀವೆಲ್ಲ ಮೋದಿಯವ್ರಿಗೆ ವೋಟ್ ಮಾಡಿ ಸುಧಾಕರ್ ಅವ್ರನ್ನ ಗೆಲ್ಲಿಸ್ಬೇಕು ಅಂತ ಸಮಸ್ತ ಹೊಸಕೋಟೆ ತಾಲೂಕು ಜನತೆಯಲ್ಲಿ ವಿನಂತಿ ಮಾಡ್ತೀನಿ. ಸುಧಾಕರ್ ಅವ್ರಿಗೆ ಓಟ್ ಹಾಕಿದ್ರೆ ನನಗಾಗ್ದಂಗೆ, ಸುಧಾಕರ್ ಅವ್ರು ಗೆದ್ದರೆ ನಾ ಗೆದ್ದಂಗೆ. ನಿಮಗೆ ಸುಧಾಕರ್ ಅವ್ರು ಗೆದ್ದರೆ ಡೆಲ್ಲಿಲಿ ನಿಮಗೊಂದು ಶಕ್ತಿ ಇರುತ್ತೆ, ನಿಮ್ಮ ಪರವಾಗಿ ಮಾತಾಡೋರು ಡೆಲ್ಲಿಲಿ ಒಬ್ರು ಇರ್ತಾರೆ ಅಂತೇಳಿ ನಿಮ್ಮೆಲ್ಲರಿಗೂ ನಾನು ಪ್ರಾಮಿಸ್ ಮಾಡ್ತೀನಿ. ಇದಿಷ್ಟೇ ಗುರಿ, ಸುಧಾಕರ್ ಅವ್ರು ಗೆಲ್ಲಬೇಕು. ಸುಧಾಕರ್ನವ್ರನ್ನ ಸೋಲ್ಸೋಕ್ಕೆ ಸಾಕಷ್ಟು ಜನ ಒಂದಾಗಿ ಏನೇನು ಮಾಡ್ತಾರೆ ನೀವೆಲ್ಲ ಗಮನಿಸ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಕಾಲ ಬಂದಿದೆ. ಸಮಸ್ತ ಹೊಸಕೋಟೆ ತಾಲೂಕು ಜನರು ಮತ್ತೊಮ್ಮೆ ಮನವಿ ಮಾಡ್ತೀನಿ, ಎಲ್ಲರೂ ಸೇರಿ ಇದೊಂದು ಬಾರಿ ಸುಧಾಕರ್ ಅವ್ರಿಗೆ ವೋಟ್ ಮಾಡಿರಿ ಅಂತ ನಿಮ್ಮಲ್ಲಿ ಕೈ ಮುಗಿದು ವಿನಂತಿ ಮಾಡ್ತೀನಿ.